ಅರೇ ಸೀನಪ್ಪಣ್ಣ, ಸಲಾಮ್ ಅಲೈಕುಮ್. ಗೌಡ್ರೆ, ಸಲಾಮ್ ಅಲೈಕುಮ್. ನಿಮ್ದುಗೆ ಹುಡುಕಿ ಹುಡುಕಿ ನಾವು ಸುಸ್ತಾಗೆ ಹೋಗ್ಬಿಟ್ಟಿದೀವಿ. ಏನ್ ಸೀನಪ್ಪಣ್ಣ ಇಲ್ಲೇ ಕೂತಿದ್ದೀರಿ?
ಓಹೋ, ನಮಸ್ಕಾರ ಸಾಹೇಬ್ರೇ, ನಮಸ್ಕಾರ. ಏನಿವತ್ತು ಫುಲ್ ಮಿಂಚ್ತಾ ಇದ್ದೀರಲ್ಲ? ಹಾ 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 ಹಾ. ನಿಮ್ದು ಇವತ್ತು ಹಬ್ಬ, ಬಕ್ರೀದ್ ಹಬ್ಬ ಅಲ್ವಾ? ಲೆ, ಒಳ್ಳೆ ಸೀರಿಯಲ್ ಸೆಟ್ಟು ಮಿಂಚ್ದಂಗೆ ಮಿಂಚ್ತಾ ಇದ್ದೀರಲ್ಲ ಸಾಹೇಬ್ರೆ. ಹಾ, ನಮಸ್ಕಾರ, ಬಕ್ರೀದ್ ಹಬ್ಬದ ಶುಭಾಶಯಗಳು.
ಅರೇ ಸೀನಪ್ಪ ಬೈ, ನಿಮ್ದುಗೆ ಹುಡುಕಿ ಹುಡುಕಿ ನಮ್ದುಗೆ ಸಾಕಾಗೆ ಹೋಗ್ಬಿಡ್ತು. ಹಾಂ, ನಿಮ್ದುಗೆ ಮನೆ ಹತ್ರ ಹೋಗ್ತೀವಿ, ನೀವಿಲ್ಲ. ನಿಮ್ದುಗೆ ಹೊಲಗೆ ಹತ್ರ ಹೋಗ್ತೀವಿ, ನೀವಿಲ್ಲ. ನಿಮ್ದುಗೆ ದೇವಸ್ಥಾನಗೆ ಅದು ಹೋಗ್ತೀವಿ, ನೀವಿಲ್ಲ. ಕೊನೆಗೆ ನಿಮ್ದುಗೆ ಅಮ್ಮ ಇದಾರಲ್ಲ ಪುಟ್ರಂಗಮ್ಮ, ಪುಟ್ರಂಗಮ್ಮ ಹೇಳಿದ್ರು, ಅಲ್ಲೆಲ್ಲೋ ಅಂಗಡಿ ಹತ್ರ ಟೀಗೆ ಕುಡಿಯೋಕೆ ಬೀಡಿಗೆ ಸೇದಲಿಕ್ಕೆ ಹೋಗಿರ್ತಾನೆ, ಹೋಗಿ ಅಂತ ಹೇಳಿದ್ರು. ನಾನು ಆಗ ಇಲ್ಲಿಗೆ ಬಂದೆ. ಅರೇ ಸೀನಪ್ಪಣ್ಣ, ನಿಮ್ದುಗೆ ಗೌಡ್ರಿಗೆ ಇಬ್ರಿಗೂ ನಮ್ಮ ಮನೆ ಹತ್ರ ಬರಬೇಕು. ಏ ಗೌಡ್ರೆ, ನಿಮ್ದುಗೂ ಅಷ್ಟೇ ಹೇಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ಮನೆಗೆ ಬರಬೇಕು ನೀವು. ಅಲ್ಲ ಕಣ್ರಿ ಸಾಹೇಬ್ರೆ, ಹಂಗಾರೆ ಹಬ್ಬ ಜೋರು ಅನ್ಕೊಂತೀನಪ್ಪ. ಹಾಂ, ಏನೇನು ಮಾಡ್ತೀರಿ ಸಾಹೇಬ್ರೆ ನೀವು ಹಬ್ಬಕ್ಕೆ, ಬಕ್ರೀದ್ ಹಬ್ಬಕ್ಕೆ? ಕ್ಯಾ ಗೌಡ್ರೆ, ಹಬ್ಬದಾಗೆ ಇನ್ನೇನು ಮಾಡ್ತಾರೆ? ಒಳ್ಳೊಳ್ಳೆ ಹಬ್ಬ ಮಾಡ್ತಾರೆ, ಒಳ್ಳೊಳ್ಳೆ ಊಟ ಮಾಡ್ತಾರೆ, ಒಳ್ಳೊಳ್ಳೆ ಅಡುಗೆ ಮಾಡ್ತಾರೆ. ಹಾಂ, ನಿಮ್ದುಗೆ ಮಧ್ಯಾಹ್ನಕ್ಕೆ ನಮ್ಮ ಮನೆಗೆ ಬರಬೇಕು ಊಟಕ್ಕೆ. ಸೀನಪ್ಪಗೆ ಬರಬೇಕು, ನೀವು ಬರಬೇಕು.
ಅಲ್ಲ ಕಣ್ರಿ ಸಾಹೇಬ್ರಿ, ಈಗ ಒಂದು ಮಾತು ಹೇಳ್ತೀನಿ ಕೇಳ್ರಿ. ಈಗ ಉಂಡಿದೀವಿ, ನಾನು ಗೌಡ್ರು ಈಗ ಉಂಡು ಇತ್ ಬಂದಿದ್ದೀವಿ ಓಡಾಡ್ಕೊಂಡು. ಮಧ್ಯಾಹ್ನಕ್ಕೆ ಬರ್ತೀವಿ. ಹಾಂ, ಏನು ಮಾಡಿಸಿದಿರಾಗ ಸಾಹೇಬ್ರೆ? ಬಿರಿಯಾನಿ ಮಾಡಿಸಿದಿರಾ, ಯಾತ್ ಮಾಡಿಸಿದಿರ, ಎಷ್ಟು ಕುರಿ ಕಡ್ದಿದ್ದೀರಾ ಬಕ್ರೀದ್ ಹಬ್ಬಕ್ಕೆ ನೀವು?
ಅರೇ ಸೀನಪ್ಪಣ್ಣ, ಒಂದು ವಿಚಾರಿಗೆ ಗೊತ್ತಾ ನಿಮಗೆ? ನಮ್ದುಗೆ ಮನೆಯವರಿದ್ದಾರಲ್ಲ, ಹಾಂ, ನಮ್ಮ ಹೆಂಗಸರು ಇದ್ದಾರಲ್ಲ, ಅವ್ರದ್ದು ಒಂದೇ ಹಠ, ಸೀನಪ್ಪಣ್ಣಗೆ ಕರ್ಕೊಂಬನ್ನಿ, ಸೀನಪ್ಪಣ್ಣಗೆ ಕರ್ಕೊಂಬನ್ನಿ. ನಿಮ್ದುಗೆ ಮೇಲೆ ಅಭಿಮಾನ ಭಾಳ ಇದೆ ನಮ್ಮ ಮನೆಯವರಿಗೆ. ಹಬ್ಬಗೆ 8 ದಿನ ಇರುವಾಗಲೇ ಹೇಳಿದರು, ನಾನು ಬಿರಿಯಾನಿಗೆ ಮಾಡಬೇಕು, ಸೀನಪ್ಪಣ್ಣಗೆ ಊಟ ಬಡಿಸ್ಬೇಕು ಅಂತ ನಮ್ಮ ಮನೆಯವರು ಒಂದೇ ಸಮ ಹಠ ಮಾಡ್ತಿದ್ದಾರೆ ಸೀನಪ್ಪಣ್ಣ. ಹಾಂ, ಸೀನಪ್ಪ ಬೈ, ಒಂದು ಮಾತು ಹೇಳ್ತೀವಿ, ನೀವು ಮಧ್ಯಾಹ್ನಗನ ಬನ್ನಿ, 2 ಗಂಟೆಗನ ಬನ್ನಿ, 3 ಗಂಟೆಗನ ಬನ್ನಿ, ನಮ್ಮ ಮನೆಗೆ ಊಟ ರೆಡಿ ಇರುತ್ತೆ. ಅರ್ಥವಾಯ್ತಾ ಸೀನಪ್ಪಣ್ಣ? ದಯವಿಟ್ಟು, ಹಾಂ, ನಿಮ್ದುಗೆ ಗೌಡ್ರಿಗೆ ಇಬ್ಬರಿಗೂ ಬರಬೇಕು ನಮ್ಮ ಮನೆಗೆ. ಬಿರಿಯಾನಿಗೆ ಒಳ್ಳೆ ಮಾಡ್ತಾರೆ ನಮ್ಮ ಮನೆಯವರು.
ಆತು, ಬತ್ತೀವಿ ಸಾಹೇಬ್ರೆ. ನೀವಿಷ್ಟು ಅಭಿಮಾನದಿಂದ ಪ್ರೀತಿಯಿಂದ ಕರಿತಿರ್ಬೇಕಾರೆ ನಾವು ಬರ್ದಂಗಿರಕ್ಕಾಗ್ತೈತಾ? ಗೌಡ್ರು ಕರ್ಕೊಂಬರ್ತೀನಿ, ನಾನು ಬರ್ತೀನಿ. ಹಾಂ, ನಮ್ಮ ಹುಡುಗ ಏನಾನ ಬಂದರೆ ಸಣ್ಣಂದನ್ ಮಂಜ, ಅವನು ಕರ್ಕೊಂಬರ್ತೀನಿ. ಬೈಕಬೇಡ್ರಿ ನೀವು, ಆಯ್ತಾ?
ಅರೇ ಸೀನಪ್ಪಣ್ಣ, ನಮ್ಮ ಮನೆಯಲ್ಲೂ ಐದು ಬೇಟಗಳಿದಾವೆ, ಅದರಲ್ಲಿ ನಿಮ್ಮದು ಒಂದು ಬೇಟ. ಕರ್ಕೊಂಬನ್ನಿ, ಊಟ ಮಾಡೋಣ, ಕರ್ಕೊಂಬನ್ನಿ. ಲೇ ಲೇ ಸೀನಪ್ಪ, ತಡೆಯಲ್ಲ ಒಂದ್ರ ಒಟ್ಟಿಲಿ. ಅಲ್ಲ ಕಣ್ರಿ ಸಾಹೇಬ್ರೆ, ಈಗ ಬಕ್ರೀದ್ ಹಬ್ಬ ಮಾಡ್ತಿರಲ್ಲ ನೀವು, ಯಾವ ಉದ್ದೇಶಕ್ಕೆ ಮಾಡ್ತೀರಿ ಸಾಹೇಬ್ರೆ ನೀವು? ಹಾಂ, ಈ ಕುರಿನೇ ಕಡಿತಿರಲ್ಲ ಜಾಸ್ತಿನೇ, ಯಾಕೆ? ಏನು ಸಮಾಚಾರ? ನಂಗೊಂಚೂರು ಅದು ಯಾಕೆ ಎತ್ತ ಅಂಬೋದು ಗೊತ್ತಿಲ್ಲ. ಈಗ ಒಂದೊಂದು ಹಬ್ಬಕ್ಕೂ ಒಂದೊಂದು ಅರ್ಥಗಳಿರ್ತವೆ, ಒಂದೊಂದು ಅದ್ರ ಹಿನ್ನೆಲೆಗಳಿರ್ತವೆ. ನಿಮ್ಮ ಬಕ್ರೀದ್ ಹಬ್ಬಕ್ಕೆ ಏನು, ಯಾಕೆ ಆ ಬಕ್ರೀದ್ ಹಬ್ಬ ಮಾಡೋದು? ಹಾಂ, ಅವ್ಯಾತೆಲ್ಲ ಎದ್ದಿದ್ದ ಹಾಸಿಗೆಲ್ಲ ಎದ್ದು ನಮಾಜ್ ಮಾಡ್ತೀರಾ, ಅವೆಲ್ಲ ಯಾಕೆ ಮಾಡ್ತೀರಾ ಒಂಚೂರು ಹೇಳ್ರಿ ಸಾಹೇಬ್ರೆ. ಕ್ಯಾ ಗೌಡ್ರಿ, ನಿಮ್ದುಗೆ ಈ ಥರ ಕೇಳಿದ್ರೆ ನಾವೇನು ಹೇಳ್ತೀವಿ? ನಾವೇನು ಓದಿದೀವಾ ಬರ್ದಿದ್ದೀವಾ? ನಾವೇನು ಓದಿಲ್ಲ ಬರ್ದಿಲ್ಲ. ನಮ್ಮ ತಂದೆಯಿಂದ ನಮ್ಮ ತಾತಯಿಂದ ಅವ್ರು ಮಾಡ್ಕೊಂಡು ಬಂದಿದ್ರಲ್ಲ, ನಾವು ಹಾಗೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಬಕ್ರೀದ್ಗೆ. ಹಾಂ, ಹಬ್ಬಗಳ ಬಗ್ಗೆ ನಮ್ದುಗೆ ಗೊತ್ತಿಲ್ಲ. ಏನಂದರೆ ದಾನ ಕೊಡಬೇಕು, ಹಾಂ, ಬಡವ್ರಿಗೆಲ್ಲ ದಾನ ಕೊಡಬೇಕು ಅಂತ ಹೇಳ್ಕೊಟ್ಟಿದ್ರು ನಮ್ಮ ತಂದೆಯವರು. ನಾವು ಅದನ್ನೇ ಮಾಡ್ತಾ ಇದ್ದೀವಿ. ಬಡವರು ಬಗ್ರಿರ್ತಾರಲ್ಲ ಗೌಡ್ರೆ, ಅವರಿಗೆಲ್ಲ ನಾವು ಮಾಂಸ ದಾನ ಮಾಡ್ತೀವಿ, ನಮ್ಮ ಕೈಯಲ್ಲಿದ್ದಿದ್ದು ಸಹಾಯ ಮಾಡ್ತೀವಿ. ಹಾಂ, ಇಷ್ಟು ಮಾತ್ರ ನಮ್ದುಗೆ ಗೊತ್ತು. ದಾನ ಧರ್ಮ ಮಾಡಿದ್ರೆ, ಒಳ್ಳೇದು ಮಾಡಿದ್ರೆ ದೇವರು ಮೆಚ್ತಾನೆ, ದೇವರು ಒಳ್ಳೇದು ಮಾಡ್ತಾನೆ ಅಂತ ಹೇಳಿಬಿಟ್ಟು ನಮ್ದುಗೆ ತಂದೆ, ಅವ್ರದುಗೆ ತಂದೆ, ಅವ್ರದುಗೆ ಮುತ್ತಾತಾಗೆ ಹೇಳಿದ್ರಂತೆ. ನಾವು ಅದನ್ನೇ ಮಾಡ್ಕೊಂಬರ್ತಾ ಇದ್ದೀವಿ. ನಮ್ದುಗೆ ಅಲ್ಲಾಣೆಗೂ ಗೊತ್ತಿಲ್ಲ ಗೌಡ್ರೆ, ಏನಕ್ಕೆ ಬಕ್ರೀದ್ ಮಾಡ್ತಾರೆ ಅಂತ ನನಗೂ ಗೊತ್ತಿಲ್ಲ. ಯಾರಾದರೂ ಹೇಳಿದ್ರೆ ತಿಳ್ಕೊಂಬಂದು ನಿಮಗೆ ಹೇಳ್ತೀನಿ, ಸರಿನಾ? ಸೀನಪ್ಪಣ್ಣ, ನಿಮ್ದುಗೆ ಏನಾದರೂ ಗೊತ್ತಾ ಇದ್ರ ಬಗ್ಗೆ? ಗೊತ್ತಿದ್ರೆ ಹೇಳ್ಬಿಡಿ, ನಾವು ತಿಳ್ಕೊತೀವಿ. ಲೇ ಲೇ ಸೀನಪ್ಪ, ನಿನಗೇನನ್ನ ಗೊತ್ತೇನಲ್ಲ? ಗೊತ್ತಿದ್ ಹೇಳಲ್ಲ.
ರೇ ರೇ ಸಾಹೇಬ್ರೆ, ಹಬ್ಬ ಮಾಡ್ತಿದ್ದೀವಿ ಅಂತ ಅಂದಮೇಲೆ ಅದ್ರ ಬಗ್ಗೆ ಈಟ ಓಟ ತಿಳ್ಕೊಬೇಕಣ್ರಿ. ಸುಮ್ಮನೆ ನಾನು ಮಕ್ಕಿ ಕಾ ಮಕ್ಕಿ ಮಾಡಬಾರ್ದು. ಹಾಂ, ತಿಳ್ಕೊಬೇಕು ಈ ಹಬ್ಬ ಯಾಕೆ ಮಾಡ್ತಾ ಇದ್ದೀವಿ, ನಮ್ಮ ಮನೆಗೆ ಈ ಹಬ್ಬ ಯಾಕೆ ಆಚರಿಸ್ತಾ ಇದ್ದೀವಿ ಅಂತ ನೀವು ತಿಳ್ಕೊಬೇಕು. ಏ, ನೀವು ಒಳ್ಳೆ ಸಾಹೇಬರು, ಸುಮ್ಮನೆ ಆತ.
ಅರೇ ಸೀನಪ್ಪಣ್ಣ, ಹೇಳಿದ್ನಲ್ವಾ, ನಮ್ದುಗೆ ಓದಿಲ್ಲ ಬರ್ದಿಲ್ಲ, ವಿದ್ಯಾಭ್ಯಾಸಗೆ ಇಲ್ಲ, ನಮ್ದುಗೆ ಗೊತ್ತಾಗಿಲ್ಲ. ನಿಮ್ದುಗೆ ಏನಾದರೂ ಗೊತ್ತಿದ್ರೆ ಹೇಳಿ, ನಾವು ಚೂರು ತಿಳ್ಕೊತೀವಿ ಬಕ್ರೀದ್ ಬಗ್ಗೆ. ಹಲೋ ಸೀನಾ, ನಿನಗೆ ಗೊತ್ತಿದ್ರೆ ಹೇಳಲ್ಲ. ಏ, ಸಾಹೇಬ್ರನ್ನ ಯಾಕೆ ಜೀವ ತಿಂತೀಯ? ಹೇಳು, ಅದೇನು ಗೊತ್ತೇನ ಯಾಕೆ ಬಕ್ರೀದ್ ಹಬ್ಬ ಮಾಡೋದು?
ಗೌಡ್ರೆ, ನನಗೂ ಇದ್ರ ಬಗ್ಗೆ ಏನು ಜಾಸ್ತಿ ಗೊತ್ತಿಲ್ಲ. ನಾನು ಆಗಿನ ಕಾಲದಾಗ ಓದ್ತಿದ್ನಲ್ಲ, ಕಾಲೇಜ್ಗೆ ಹೋಗ್ಬೇಕಾದ್ರೆ ನನ್ನ ಫ್ರೆಂಡ್ ಒಬ್ಬ ಹುಸೇನ್ ಪಾಷಾ ಅಂತ ಇದ್ದ. ಹೇಳ್ರಿ, ಹುಸೇನ್ ಪಾಷಾ, ಅವನ್ನ ಕೇಳಿದ್ದೆ, ಲೇ ಹುಸೇನ, ಯಾಕಲ್ಲ ನೀವು ಬಕ್ರೀದ್ ಹಬ್ಬ ಮಾಡ್ತೀರಲ್ಲ, ಅದರಿಂದ ಏನಲ್ಲ ಏನೈತೆ, ಅದರಿಂದ ಯಾಕಲ್ಲ ಮಾಡೋದು ಅಂತ ನಾನು ಕೇಳಿದ್ದೆ. ಆವಾಗ ಅವನು ಹೇಳಿದ, ಸೀನಪ್ಪ ಒಂದು ಮಾತು ಹೇಳ್ತೀನಿ ಕೇಳು, ಬಕ್ರೀದ್ ಅಂತಂದರೆ ಇಬ್ರಾಹಿಂ ಅಂತ ಹಿಂದಿನ ಕಾಲದಾಗ, ಅವಾಗ ಪುರಾತನ ಕಾಲದಾಗ ಇಬ್ರಾಹಿಂ ಅಂತ ಇದ್ರಂತೆ. ಆವಾಗ ಈ ಸಾಹೇಬರು ದೇವರು ಏನು ಮಾಡಿರಂತೆ, ನಿನ್ನ ಮಗನ ಬಲಿ ಕೊಡು ಅಂತ ಕೇಳಿನಂತೆ ದೇವರು. ಆವಾಗ ಇವನು ಚಿಂತಾಕ್ರಾಂತನಾಗಿದ್ದರೂ ಕೂಡ ದೇವರನ್ನು ಒಲಿಸ್ಕೋಬೇಕು, ದೇವ್ರು ಹೇಳಿದ ಮಾತನ್ನು ನಾನು ತಪ್ಪಬಾರದು ಅಂತ ಹೇಳ್ಬಿಟ್ಟು ಮಗನ್ನೇ ಬಲಿ ಕೊಡೋಕೆ ಹೋಗ್ಬಿಡ್ನಂತೆ. ಯಾರು? ಇಬ್ರಾಹಿಮ್. ಆ ಟೈಮಲ್ಲಿ ಭಗವಂತ ಮೆಚ್ಬಿಟ್ಟು ಈ ಭಕ್ತಿಯನ್ನು, ಇಬ್ರಾಹಿಂ ಅವ್ರ ಭಕ್ತಿಯನ್ನು ಮೆಚ್ಬಿಟ್ಟು ಭಗವಂತ ಏನು ಕೇಳಿರಂತ ಗೊತ್ತಾ? ಏ ಇಬ್ರಾಹಿಮು, ನೀನು ಮಗನ್ನೇನು ಬಲಿ ಕೊಡಬೇಡ, ಒಂದು ಕುರಿ ಬಲಿ ಕೊಡು ಅಂತನ ನನ್ನ ದೇವರು. ಅದರಿಂದಾಗಿ ಕುರಿ ಬಲಿ ಕೊಡೋದು ಬಕ್ರೀದ್ ಹಬ್ಬದಾಗ. ಬಕ್ರಿ ಅಂದರೆ ಹೇಳು, ಬಕ್ರಿ ಅಂದರೆ ಕುರಿ, ಬಕ್ರಿ ಈದ್, ಬಕ್ರೀದ್ ಅಂತ ಅಷ್ಟೇ ಇದು, ಇನ್ನೇನಿಲ್ಲ. ಅದಕ್ಕೆ ತ್ಯಾಗ, ಬಲಿದಾನ, ಮತ್ತು ಇವೆಲ್ಲ ಮಾಡ್ತಾರಲ್ಲ ದಾನ ಧರ್ಮ ಎಲ್ಲ ಬಕ್ರೀದ್ ಹಬ್ಬದಾಗೆ. ಏನು ಹೇಳ್ತೀನಿ ಕೇಳ್ರಿ, ನನ್ನಲ್ಲಿರುವ ಸಂಪತ್ತನ್ನು ಮೂರು ಭಾಗವಾಗಿ ಹಂಚಿ ಅದರಲ್ಲಿ ಒಂದು ಭಾಗ ನಾನಿಕೊಂಡು, ಇನ್ನೊಂದು ಭಾಗ ನಮ್ಮ ಸಂಬಂಧಿಕರಿಗೆ ಕೊಟ್ಟು, ಅದ್ರಾಗ ಇನ್ನೊಂದು ಭಾಗ ಉಳಿದಿರ್ತೈತಲ್ಲ ಅದನ್ನು ಕೈಲಾಗದವ್ರಿಗೆ, ಏನು ಬಡವರು ಇರ್ತಾರಲ್ಲ, ದೀನ ದಲಿತರೆಲ್ಲ ಇರ್ತಾರಲ್ಲ, ತೀರಾ ಬಡವರು, ಅವರಿಗೆ ಹಂಚಿ ಒಂದು ತ್ಯಾಗ ಮಾಡೋದು, ದಾನ ಧರ್ಮಗಳು ನೀಡ್ತಕ್ಕಂಥ ಹಬ್ಬನೇ ಬಕ್ರೀದ್ ಹಬ್ಬ. ಹಾಂ, ತಿಳ್ಕೊಂಡ್ರೇನ್ರಿ ಸಾಹೇಬ್ರೆ, ಇದು ಬಕ್ರೀದ್ ಹಬ್ಬದ ಮಹತ್ವ. ನನಗೆ ನಮ್ಮ ಹುಸೇನ್ ಪಾಷಾ ಹೇಳಿದ ಮಾತು ನೆನಪಿಗೆ ಬಂತು, ಗೌಡ್ರು ಕೇಳಿದ ಕೇಳಿದೆ ಅಷ್ಟೇನಾ.
ಓಹೋ ಲೇ ಸೀನಪ್ಪ, ಹಂಗಾದ್ರೆ ಇದ್ರ ಕತೆ ಇದೆ ಅಂದ್ಲ? ಹಾಂ, ಊರಾಗೆಲ್ಲ ಮಾತಾಡ್ಕೊಂತಾರೆ, ನೀನು ಕೇಳಿದ್ದೆ ಅನ್ಕಣ. ಸಾಹೇಬ್ರುಗಳು ಬಕ್ರೀದ್ ಹಬ್ಬದಾಗೆ ದಾನ ಕೊಡ್ತಾರಂತೆ, ಮಾಂಸನ ದಾನ ಮಾಡ್ತಾರಂತೆ, ಬಟ್ಟೆ ದಾನ ಮಾಡ್ತಾರಂತೆ, ಒಡವೆ ವಸ್ತ್ರಗಳನ್ನೆಲ್ಲ ದಾನ ಮಾಡ್ತಾರಂತೆ ಅಂತ ಮಾತಾಡ್ಕೊಂಬರು. ನೀನು ಕೇಳಿದ್ದೆ ಎಲ್ಲ ಸೀನಪ್ಪ? ಹ್ಞೂ, ನನಗೆ ಯಾಕೆ ಮಾಡ್ತಾರತ್ ಇವರು ಅಂತನ ಅಂದ್ಕೊಂತಿದ್ದೆ ತಲೆಗೆ ಅವಾಗ ಅವಾಗೇನ, ಇದ್ಯಾತ್ ಇವ್ರು ಸಾಹೇಬ್ರುಗಳೆಲ್ಲ ಯಾಕೆ ಹಿಂಗೆ ದಾನ ಮಾಡ್ತಾರಂತೆ, ಏನು ಉದ್ದೇಶ ಅಂಬದು ನನಗೆ ಗೊತ್ತಿರಲಿಲ್ಲ. ಇವತ್ತು ಗೊತ್ತಾತು ನೋಡು. ಹಾಂ, ತನ್ನ ಮಗುನ್ನೇನ ತ್ಯಾಗ ಮಾಡೋಕೆ ಹೊರಟುಬಿಟ್ಟಿದ್ನಲ್ಲ ಪುಣ್ಯಾತ್ಮ ಇಬ್ರಾಹಿಮು, ಅದನ್ನ ನೆನಪಿಸ್ಕೊಂಬಕ್ಕೋಸ್ಕರ ಸ್ಮರಿಸ್ಕೊಂಬಕ್ಕೋಸ್ಕರನ ಹಂಗಾರೆ ಬಕ್ರೀದ್ ಹಬ್ಬ ಮಾಡ್ತಾರೆ. ಹಾಂ, ಆ ಇಬ್ರಾಹಿಮ್ನ ಭಕ್ತಿಗೆ ಮೆಚ್ಚಿ ದೇವ್ರು ಒಲ್ದು ಕುರಿ ಬಲಿ ಕೊಡು ಅಂತಕ್ಕಂಥದ್ದು ಕತೆ ಇದು. ಹ್ಞೂ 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 ಸರಿ ಕಳ್ಳೆ ಸೀನಪ್ಪ, ಹಂಗಾರೆ ಎಲ್ಲ ತಿಳ್ಕೊಂಡಿರ್ಚ ಕಳ್ಳೆ ಸೀನಪ್ಪ ನೀನು. ಹೆಂಗಲ್ಲ ನೀನು, ಏ ನೀನು ಅಸಾಧ್ಯದನ್ ಬಿಡಪ್ಪ.
ಅದಂಗೆ ಗೌಡ್ರೆ, ಸ್ವಲ್ಪ ಸ್ನೇಹಿತರು ಜಾಸ್ತಿ ಇದ್ರು ನನಗೆ. ನಂಗೆ ಸಾಹೇಬ್ರು ಜಾಸ್ತಿ ಇದ್ದರು, ನಮ್ಮವರು ಜಾಸ್ತಿ ಇದ್ರು, ಎಲ್ಲರೂ ನನಗೆ ಫ್ರೆಂಡ್ಗಳಾಗಿದ್ದರು. ನನಗೆ ಹೊಸ ಹೊಸ ವಿಚಾರಗಳನ್ನ ತಿಳ್ಕೋಬೇಕು ಅಂತಕ್ಕಂತಹದ್ದು ಜಾಸ್ತಿ ಇತ್ತು ನನ್ನ ಮನಸ್ಸಿನಾಗೆ, ಅದಕ್ಕೆ ತಿಳ್ಕೊಂಡಿದ್ದೀನಿ ಅಷ್ಟೇನ.
ಅರೇ ಸೀನಪ್ಪಣ್ಣ, ನಿಮ್ದುಗೆ ತಲೆ ಇದೆಯಲ್ಲ ಅದು ಸಾಮಾನ್ಯ ತಲೆ ಅಲ್ಲ, ಎಷ್ಟು ಬುದ್ಧಿಗೆ ಇದೆ. ಆಯಿತು ಸೀನಪ್ಪಣ್ಣ, ನಿಮ್ದುಗೆ ಹೇಳಿದ್ಕೆ ನಮ್ದುಗೆ thanks ಹೇಳ್ತಾರೆ. ನೀವು ಮಧ್ಯಾಹ್ನ ಊಟಕ್ಕೆ ನಮ್ಮನೆಗೆ ಬರಬೇಕು. ಬಿಸಿ ಬಿಸಿ ಬಿರಿಯಾನಿಗೆ ಇರುತ್ತೆ. ಕುರಿ ಬಿರಿಯಾನಿ, ಮಟನ್ಗೆ ಬಿರಿಯಾನಿಗೆ ಮಾಡಿರ್ತಾರೆ ನಮ್ಮ ಮನೆಯವರು. ದಯವಿಟ್ಟು ಬರಬೇಕು ಗೌಡ್ರೆ, ನಿಮ್ದುಗೂ ಬರಬೇಕು. ಸೀನಪ್ಪಣ್ಣ ನಿಮ್ದುಗೂ ಬರಬೇಕು. ನಿಮ್ದುಗೆ ಬೇಟ ಮಂಜು ಬೇಟ ಇದ್ದಾರಲ್ಲ, ಅವ್ರನ್ನೂ ಕರ್ಕೊಂಬನ್ನಿ.
ಆಯಿತು ಆಯಿತು ಸಾಹೇಬ್ರೆ, ಬರ್ತೀವಿ, ನೀವು ತಲೆ ಕೆಡಿಸ್ಕೋಬೇಡ್ರಿ, ಬರ್ತೀವಿ ನಡೀರಿ ನಾವು.
ಆಯಿತು ಸೀನಪ್ಪಣ್ಣ, ನಮ್ದುಗೆ ಬರ್ತೀವಿ. ಬಕ್ರೀದ್ ಹಬ್ಬದ ಶುಭಾಶಯಗಳು.
ಹಾಂ ಹಾಂ, ನಿಮಗೂ ಹ್ಯಾಪಿ ಬಕ್ರೀದು, ಒಳ್ಳೇದಾಗಲಿ, ಭಗವಂತ ಒಳ್ಳೇದು ಮಾಡಿರಿ. ನಡೀರಿ ಸಾಹೇಬ್ರೆ, ಇನ್ನು ಬರ್ತೀವಿ ನಾವು ಆಮೇಲೆ.